Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ವ್ಯವಹಾರ ಮನೋಭಾವ ಹೊಂದುವುದು ಅತ್ಯಗತ್ಯವಾಗಿದೆ ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ಪ್ರಾಂಶುಪಾಲ ಬಸವರಾಜ ಗಿರಿತಮ್ಮಣ್ಣವರ ಹೇಳಿದರು. ಹೌದು, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಎಷ್ಟೇ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದರೂ ಕೂಡ ಪ್ರತಿಯೊಬ್ಬರಿಗೂ ಸೂಕ್ತ ಕೆಲಸಗಳು ಸಿಗದೆ ನಿರುದ್ಯೋಗ ಸಮಸ್ಯೆಗಳನ್ನು ಅನುಭವಿಸಬಾರದೆಂಬ ಉದ್ದೇಶದಿಂದ ಕಾಲೇಜಿನ ವಿದ್ಯಾರ್ಥಿಗಳು ಮಾರುಕಟ್ಟೆ ವ್ಯವಹಾರಗಳ ಪರಿಜ್ಞಾನ ಹೊಂದಲೆಂದು ಕಾಮರ್ಸ್ ಫೆಸ್ಟ್ ಕಾರ್ಯಕ್ರಮದ ಮೂಲಕ ಅನುಭವ ಹೊಂದಿದಲ್ಲಿ ಭವಿಷ್ಯದಲ್ಲಿ ಸ್ವ ಉದ್ಯೋಗ ಹೊಂದಿ ಸ್ವಾವಲಂಬಿ ಜೀವನ ನಡೆಸಲು ಈ ಕಾರ್ಯಕ್ರಮ ಅನುಕೂಲವಾಗಿದ್ದು, ಕಾರಣ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮಾರುಕಟ್ಟೆ ವ್ಯವಹಾರ ಮನೋಭಾವ ಹೊಂದುವುದು ಅತ್ಯಗತ್ಯವಾಗಿದೆ ಎಂದು ಪ್ರಾಂಶುಪಾಲ ಬಸವರಾಜ್ ಗಿರಿತಮ್ಮಣ್ಣವರು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಶಿರಹಟ್ಟಿ ಒಳಗ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಈ ಮಾರ್ಕೆಟ್ ನಾಲೆಜ್ ಅನ್ನ ಕೊಡುವುದರ ಸಲುವಾಗಿ ಅವರಿಗೆ ಇವತ್ತು ನಾವು ಕಾಮರ್ಸ್ ಫೆಸ್ಟ್ ಅಂತ ಮಾಡಿದ್ವಿ. ಈ ಕಾಮರ್ಸ್ ಫೆಸ್ಟ್ ಅಲ್ಲಿ ಕಾಮರ್ಸ್ ವಿಭಾಗದ ಎಲ್ಲಾ ವಿದ್ಯಾರ್ಥಿಗಳು ಇದರೊಳಗೆ ಭಾಗವಹಿಸಿದ್ದಾರೆ. ಇದನ್ನ ಅವರು ಫುಡ್ ಫೆಸ್ಟ್ ಅಂತ ಕರೀತಾ ಇದ್ದಾರೆ. ಬಟ್ ನಮ್ದು ಮೇನ್ ಕನ್ಸರ್ನ್ ಏನು ಅಂದ್ರೆ, ಇವರಿಗೆ ಮಾರ್ಕೆಟ್ ಜ್ಞಾನ ಇರ್ಲಿ, ಒಂದು ವಸ್ತುವನ್ನ ಹೇಗ್ ಮಾರಬೇಕು ಅನ್ನುವ ಕಲ್ಪನೆ ಅವರಿಗೆ ಬರ್ಲಿ ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತು ತಾವೇ ಪ್ರಿಪೇರ್ ಮಾಡ್ಕೊಂಡು ಬಂದಿರುವಂತ ಎಲ್ಲಾ ವಸ್ತುಗಳನ್ನ ಇವತ್ತು ಒಂದು ಸಂತೆಯಾಗಿ ನಾವು ಆ, ಮಾರ್ಪಡಿಸಿ ನಮ್ಮ ಕಾಲೇಜಿನ ಮಕ್ಕಳಿಗೆಲ್ಲರಿಗೂ ಅವರು ಮಾರ್ಕೆಟ್ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಈ ಕಾರ್ಯಕ್ರಮ ನಮ್ಮ ಕಾಮರ್ಸ್ ವಿಭಾಗದ ಶ್ರೀಮತಿ ವಿಜಯಶ್ರೀ ಮೇಡಮ್ ಅವರ ಬ್ರೈನ್ ಚೈಲ್ಡ್ ಅಂತಾನೆ ಹೇಳಬೇಕು. ಅವರು ಇದನ್ನ ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೂ ಕೂಡ ನಾನು ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಅವರು ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಶಿರಹಟ್ಟಿ ಪಟ್ಟಣದ ಫಕ್ಕೀರಪ್ಪ ಭರಮಪ್ಪ ಪೂಜಾರ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಂದ ಆಯೋಜಿಸಲಾದ ಆಹಾರ ಮಾರುಕಟ್ಟೆ ಉತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಮಾರುಕಟ್ಟೆ ಅನುಭವ ಹೊಂದಲು ಇದೊಂದು ಕಾಮರ್ಸ್ ಫೆಸ್ಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಇದರಿಂದ ಪ್ರತಿಯೊಬ್ಬರು ಮಾರುಕಟ್ಟೆ ಅನುಭವ ಹೊಂದಲಿ ಎಂದು ಈ ಕಾಮರ್ಸ್ ಫೆಸ್ಟ್ ಆಯೋಜಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ತಂಡಗಳನ್ನು ರಚಿಸಿ ವಿವಿಧ ಆಹಾರ ಖಾದ್ಯಗಳನ್ನು ತಾವೇ ಕಾಲೇಜಿನಲ್ಲಿ ತಯಾರಿಸಿ ತಯಾರಿಸಿದ ಉತ್ಪನ್ನಗಳಿಗೆ ದರವನ್ನು ನಿಗದಿಪಡಿಸಿ ಮಾರಾಟ ಮಾಡಿದ್ದು, ಇದರಿಂದ ನಮಗೆ ಉತ್ತಮ ಮಾರುಕಟ್ಟೆ ಹಾಗೂ ವ್ಯವಹಾರಗಳ ಬಗ್ಗೆ ಅನುಭವ ಹೊಂದಲು ಅನುಕೂಲವಾಯಿತು ಎಂದು ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡರು.
ಮಾರ್ಕೆಟಿಂಗ್ ನಡೆಸ್ತಾ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಆ, ನಾವು ಈ ಮಾರ್ಕೆಟಿಂಗ್ ಅನ್ನ ನಡೆಸಿ ನಮ್ಮ ಜೀವನವನ್ನ ಸ್ವಾವಲಂಬಿ ಹೇ- ಆ, ಸ್ವಾವಲಂಬಿಯಾಗಿ ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ನಾವಿಲ್ಲಿ. ಕಡಿಮೆ ಒಂದ್ ಗುಂಪಲ್ಲಿ ಒಂದ್ ಐದಾರು ಗುಂಪು ಮಾಡಿದೀವಿ. ಆ ಐದಾರು ಗುಂಪಲ್ಲಿ ನೂರೈವತ್ತು ತರ ಒಂದ್ ನಾಲ್ಕು ಜನ ಇನ್ವೆಸ್ಟ್ ಮಾಡಿ ಆ, ಅದ್ರಲ್ಲಿಂದ ಒಂಬೈನೂರು ಹಿಂಗ್ ಸಾವಿರ ತನಕನೂ ಇನ್ವೆಸ್ಟ್ ಪ್ರಾಫಿಟ್ ಆಗಿದೆ. ಆ, ಇಷ್ಟೇ ಅಲ್ಲದೆ ನಾವು ಮುಂದೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದ್ರು ಪ್ರಾಫಿಟ್ ಮಾಡ್ಬೋದು ಅಂತ ಒಂದು ನಂಬಿಕೆ ಹುಟ್ಟುತ್ತ. ಅದೇ ರೀತಿಯಾಗಿ ಸ್ವಾವಲಂಬಿಯಾಗಿ ನಮ್ಮ ಜೀವನವನ್ನ ಮುನ್ನಡೆಸ್ಕೊಂಡು ಹೋಗ್ಬೋದು. ಈ ಈ ರೀತಿಯಾಗಿ ಒಂದು ಕಾನ್ಸೆಪ್ಟ್ ಅನ್ನ ನೀಡಿರುವ.
ನನ್ನ ಎಲ್ಲ ಶಿಕ್ಷಕ ಸಿಬ್ಬಂದಿಯವರಿಗೆ ಮೊದಲನೆಯದಾಗಿ ಧನ್ಯವಾದಗಳನ್ನ ಹೇಳ್ತಾ, ಇದನ್ನ ಸಹಕಾರ ನೀಡಿರುವಂತಹ ನನ್ನ ಎಲ್ಲ ಶಿಕ್ಷಕರಿಗೂ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಈ ಸಂದರ್ಭದಲ್ಲಿ ಕಾಲೇಜಿನ ಎಲ್ಲ ಉಪನ್ಯಾಸಕ ಸಿಬ್ಬಂದಿ ನಟರಾಜ ರನಡೆ, ಗೌತಮ ಕಪ್ಪತ್ತನವರ್ ಸೇರಿದಂತೆ ಕಾಲೇಜಿನ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಅನ್ನೋದನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ನಾನು ಪೂರ್ವಕ ಗೌರವ ಸಲ್ಲಿಸಬೇಕು. ಯಾಕೆಂದ್ರೆ ಮನೆಯೊಳಗೆ ಕುಂತ್ಕೊಂಡು ಅವರೇ ಒಂದು ಇದನ್ನ ಮಾಡ್ಕೊಂಡು ಈ ತರ ಹುಡುಗರ ಕಡೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಡಿಜಿ ಪೇಮೆಂಟ್ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿ ಮಕ್ಕಳಿಗೆ ಈ ಒಂದು ಕಾನ್ಸೆಪ್ಟ್ ಅನ್ನ ಹತ್ತಿರ ತಗೊಂಡು ಹೋಗಿದ್ದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.